Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಾಡಗಿ ಗ್ರಾಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗೌರವದೊಂದಿಗೆ ಸನ್ಮಾನ. ಗ್ರಾಮ ಚಿಕ್ಕದಿದ್ರೂ ಕೀರ್ತಿ ದೊಡ್ಡದು ಎಂಬ ಗ್ರಾಮ ಅದು ದಾಡಗಿ. ಚಿಕ್ಕ ಗ್ರಾಮದ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಈ ದೊಡ್ಡ ಸಾಧನೆ. ವಿದ್ಯಾರ್ಥಿಗಳಿಗೆ ಸನ್ಮಾನ. ಪ್ರಥಮ ಸ್ಥಾನ ಪಡೆದಂತಹ ವಿದ್ಯಾರ್ಥಿನಿ ಕುಮಾರಿ ನಿತ್ಯಶ್ರೀ ಮಾದಯ್ಯ, ದ್ವಿತೀಯ ಸ್ಥಾನ ಪಡೆದಂತಹ ವಿದ್ಯಾರ್ಥಿನಿ ಕುಮಾರಿ ಭಾಗ್ಯಶ್ರೀ ಗಣಪತಿ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿನಿ ಕುಮಾರಿ ಶೇತು ಶ್ವೇತಾಂಜಲಿ ಅಶೋಕ್. ಈ ಮೂರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಾಂತಯ್ಯ ಸ್ವಾಮಿಯವರು ಪ್ರಥಮ ವಿದ್ಯಾರ್ಥಿಗೆ ಹತ್ತು ಸಾವಿರ ರೂಪಾಯಿ ಹಾಗೂ ಐದು ಸಾವಿರ ಹಾಗೂ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿನಿಗೆ ಶ್ರೀ ಭದ್ರಪ್ಪ ಬೌರ ಹಾಗೂ ಶ್ರೀ ಸಂತೋಷ್ ಮಾಕ ಸೇರಿ ಎರಡು ಸಾವಿರ ರೂಪಾಯಿ ನೀಡಿ ಗೌರವಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀ ಶಾಂತಯ್ಯ ಸ್ವಾಮಿಯವರು, ಅಶೋಕ್ ತಮಸಾಂಗೆ ಅವರು ದೀಪದಂತೆ ತನ್ನನ್ನು ತಾನು ಸುಟ್ಕೊಂಡು ದಾಡಗಿ ಗ್ರಾಮಕ್ಕೆ ಬೆಳಕಾಗಿದ್ರು ಎಂದು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅನುಭವ ನುಡಿಗಳನ್ನು ಶ್ರೀ ಶಂಭುಲಿಂಗ ಕಾಮಣ್ಣವರು ಮಾತನಾಡಿ, ಅಶೋಕ್ ತಮಾಸಂಗೆ ಅವರು ಸಮಾಜದಲ್ಲಿರುವ ಮೂರು ವರ್ಗದ ಜನರಲ್ಲಿ ಮೊದಲನೇ ವರ್ಗ ಇದು ಸತ್ತವರು, ಎರಡನೇ ವರ್ಗ ಸತ್ತು ಸತ್ತವರು, ಮೂರನೇ ವರ್ಗ ಸತ್ತು ಇದ್ದವರು. ತಮಸಾಂಗೆ ಅವರ ವ್ಯಕ್ತಿತ್ವ ಅನುಪಮ ಸೇವೆ, ಅವರು ಇಂದಿಗೂ ಸತ್ತಿದ್ದಂತೆ ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ ಎಂದು ಅವರ ವ್ಯಕ್ತಿತ್ವವನ್ನು ಕೊಂಡಾಡಿದರು. ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ಸಿಬ್ಬಂದಿಗಳು, ಪ್ರಾಥಮಿಕ ಶಾಲೆ ಸಿಬ್ಬಂದಿಯವರು, ಗ್ರಾಮದ ಹಿರಿಯರಾದ ಹವಗೆಪ್ಪ, ಬಸವರಾಜ್ ಪರಸಣ್ಣೆ, ಅಶೋಕ್ ಕುಂಬಾರ್, ನಾಗಶೆಟ್ಟಿ ಚೋಳ, ಅನಿಲ್ ಧೋಳೆ ಮುಂತಾದ ಸಮಾಜದ ಗಣ್ಯ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಬಸವಲಿಂಗಾಯ ನಮಃ. ಇವತ್ತು ಬಹಳ ಅತ್ಯಂತ ಒಂದು ವಿಧಾಯಕ, ಆದರ್ಶ, ಅನುಕರಣೀಯ ಮತ್ತು ಪ್ರೇರಣಾದಾಯಕ ಕಾರ್ಯಕ್ರಮ. ಲಿಂಗೈಕ್ಯ ಅಶೋಕ್ ಹಾವಗಿರಾವ್ ತಮಾಸಂಗೆಯವರ ಸ್ಮರಣಾರ್ಥವಾಗಿ ನಮ್ಮ ದಾಡಗಿ ಸರ್ಕಾರಿ ಪ್ರೌಢಶಾಲೆಯ ಪ್ರಥಮ, ದ್ವಿತೀಯ ಮತ್ತು ತೃತೀಯ ವಿದ್ಯಾರ್ಥಿಗಳಿಗೆ ನಮ್ಮ ಶಾಂತಯ್ಯ ಸ್ವಾಮಿಯವರು, ಇನ್ನೊಬ್ಬರು ಭದ್ರಪ್ಪ ಭದ್ರಪ್ಪ ಮತ್ತು ಸಂತೋಷ್ ಮಾಕ ಮೊದಲನೇ ಮತ್ತು ಎರಡನೇ ಬಹುಮಾನ ನಮ್ಮ ಶಾಂತಯ್ಯ ಸ್ವಾಮಿಯವರು ಕ್ರಮವಾಗಿ ಹತ್ತು ಸಾವಿರ ಮತ್ತು ಐದು ಸಾವಿರ. ಕೊನೆಗೆ ತೃತೀಯ ಬಹುಮಾನ ನಮ್ಮ ಸಂತೋಷ್ ಅವರು ಮತ್ತು ನಮ್ಮ ಭದ್ರಪ್ಪ ಅವರು ಎರಡು ಸಾವಿರ ಈ ಒಂದು ಬಹುಮಾನವಾಗಿ ಅವರಿಗೆ ಪ್ರೋತ್ಸಾಹದಾಯಕವಾಗಿ ಅವರಿಗೆ ಕರೆದು ಅವರಿಗೆ ಸನ್ಮಾನಿಸಿ ಅವರಿಗೆ ಗೌರವ ಕೊಟ್ಟಿದೆ.
ಈ ಗ್ರಾಮೀಣ ಭಾಗದ ವತಿಯಿಂದ ಅನಾನುಕೂಲತೆ ಮಧ್ಯೆ ಅನುಕೂಲಗಳನ್ನು ಪಡೆದು ಉನ್ನತ ಅಂಕಗಳನ್ನು ಗಳಿಸಿ ಅವರ ಮುಂದಿನ ವ್ಯಾಸಂಗಕ್ಕೆ ಹೋಗಿ ಅವರಿಗೆ, ಅವರ ಕುಟುಂಬಕ್ಕೆ ಮೊಟ್ಟ ಮೊದಲು ಅವರಿಗೆ ಅಭಿನಂದನೆಗಳು ಮತ್ತು ನನ್ನ ಶುಭಾಶಯಗಳು. ಹಾಗೆ ಈ ಕಾರ್ಯಕ್ರಮಕ್ಕೆ ಬಹಳ ನಾನು ಬಹಳ ಸರಳವಾಗಿ ಮೊದಲೇ ಹೇಳಿನಿ ಎಲ್ಲರಿಗೆ, ಸರಳವಾಗಿ ಹೋಗಿ ಕೊಟ್ಟು ಬರ್ಬೇಕಂದಿನಿ. ನಂದು ಸುದೈವದ ಇಂಥ ಅವಕಾಶ ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡಿ ಅಶೋಕ್ ತಮಸಂಗರ್ದು. ಇಲ್ಲಾಂದ್ರೆ ಯಾರೋ ಬರ್ತಾ ಇದ್ದ ಗಾಡ್ಯಾಗ ಯಾರೋ ಒಬ್ರು ಭಾಲ್ಕಿದ್ರು ಹೊಂಟ್ರಂತ ಅಶೋಕ್ ತಮಸಂಗ ಹತ್ತು ಸಾವಿರ ಕೊಡತ್ತದ, ಹತ್ತು ಐದು ಸಾವಿರ. ನಾನು ಒಂದು ಎಕರ್ ಹೋಯ್ತಿಲ್ಲ ಕೊಡು, ನನಗೆ ಗೊತ್ತಿಲ್ಲ, ಒಂದು ಎಕರ್ ಹೋಯ್ತಿಲ್ಲ ನಾ ಕೊಡ್ತಿಲ್ಲ, ನನಗೆ ತಲೆಯಾಗ ಬಂದಿಲ್ಲ ಅಂತಂದ್ರು. ನಮ್ಮ ಸುದೈವದ ನೀವು ಮುಂದಿನ ವರ್ಷ ಮಾಡಿ ನನಗೇನು ಫರಕ್ ಇಲ್ಲ, ಮತ್ತೆ ನಾವು ಬರ್ತೇವೆ ಕಾರ್ಯಕ್ರಮಕ್ಕೆ ಬರ್ರಿ. ನಮ್ಗೆ ಇದು ಒಂದು ನಾಂದಿ ಆಗಲಿ ಇಡೀ ಸಮಾಜಕ್ಕೆ. ಏನಪ್ಪ ಅಂದ್ರೆ, ಇಟ್ಟರೆ ಸಗಣಿಯಾದೆ, ತಟ್ಟಿದ ಕೂಡ ಸುಟ್ಟರೆ ಹೆಸರು ನವತಿಯಾದ ನೀನೇ ಯಾರಿಗದ ಎಲೆ ಮಾನವ. ಗೋವಿನ ಪದ್ಯದಾಗ ಎಲೆ ಮಾನವ ನಮ್ಮ ಅಶೋಕ್ ತಮಸನ್ ಎಲ್ಲರಿಗೆ ಆಗ್ಯಾರಪ್ಪ. ಗೋವಿನ ಪದ್ಯದಾಗ ಹೇಳ್ತಾರ, ಅದಕ್ಕೆ ಉದಾಹರಣೆ ಏನಪ್ಪ ನಮ್ಮ ಅಶೋಕ್ ತಮಸಂಗರ್ ಇದ್ದಾರೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.